ಸ್ನೇಹಿತರೆ, rohithvemula ಅವರು ನಮ್ಮನ್ನ ಅಗಲಿ ಇವತ್ತಿಗೆ ಅಂದರೆ ಜನವರಿ ಹದಿನೇಳಕ್ಕೆ ಎಂಟು ವರ್ಷಗಳಾಗಿವೆ. ವಿಶ್ವವಿದ್ಯಾನಿಲಯವೊಂದರ ದಲಿತ ವಿರೋಧಿ ನಿಲುವುಗಳನ್ನು ಪ್ರಶ್ನಿಸುತ್ತಾ ವಿದ್ಯಾರ್ಥಿಗಳ ಪರ ಹೋರಾಟ ನಡೆಸುತ್ತಿದ್ದ ಓರ್ವ ವಿದ್ಯಾರ್ಥಿ ಡೆತ್ ಲೆಟರ್ ಬರೆದಿಟ್ಟು ನೇಣು ಬಿಗಿದುಕೊಂಡು ಮರಣ ಹೊಂದಿರುವುದು ಇಡೀ ದೇಶದ ಶೈಕ್ಷಣಿಕ ವ್ಯವಸ್ಥೆಯ ಇತಿಹಾಸದಲ್ಲಿ ಎಂದೆಂದಿಗೂ ಒಂದು ದುರಂತವಾಗಿ ಉಳಿಯುತ್ತದೆ. ಆಶ್ಚರ್ಯ ಏನಂದ್ರೆ, ಈ ಆತ್ಮಹತ್ಯೆ ಪ್ರಕರಣದ ತನಿಖೆಯಾಗಿ ಆ ಸಾವಿನ ಹಿಂದಿರುವ ವ್ಯಕ್ತಿಗಳನ್ನು ಇನ್ನೂ ಬಂಧಿಸಿಲ್ಲ, ಸಮರ್ಪಕವಾದ ತನಿಖೆಯೂ ನಡೆದಿಲ್ಲ. ಇಡೀ ಸರ್ಕಾರಕ್ಕೆ ಸರ್ಕಾರವೇ, ಯೂನಿವರ್ಸಿಟಿಗೆ ಯೂನಿವರ್ಸಿಟಿಯೇ ಇಡೀ ಪ್ರಕರಣದ ಹಾದಿಯನ್ನು ತಪ್ಪಿಸಿದೆ. ದೇಶ ಕಳೆದುಕೊಂಡದ್ದು ಮುಂದೊಂದು ದಿನ ತುಳಿತಕ್ಕೆ ಒಳಗಾದ ಸಮುದಾಯಕ್ಕೆ ಬೆಳಕಾಗಬಲ್ಲ ನಕ್ಷತ್ರವೊಂದನ್ನ, ದೇಶಕ್ಕೊಬ್ಬ ಸಿಗುತ್ತಿದ್ದ ವಿದ್ವಾಂಸನನ್ನ, ಓರ್ವ ನಾಯಕನನ್ನ. ಎರಡ್ ಸಾವಿರದ ಹದಿನಾರರ ಜನವರಿ ಹದಿನೇಳರಂದು Hyderabad ಕೇಂದ್ರೀಯ ವಿಶ್ವವಿದ್ಯಾನಿಲಯದ ಕ್ಯಾಂಪಸ್ನಲ್ಲಿ ಇಪ್ಪತ್ತಾರು ವರ್ಷದ ಪಿ ಎಚ್ ಡಿ ವಿದ್ಯಾರ್ಥಿ rohithvemula ಅವರು ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡರು. ಆ ನಂತರ ಈ ಬಗ್ಗೆ ಸರಿಯಾದ ತನಿಖೆಯಾಗದೆ ರೋಹಿತ್ಗೆ ಮರಣಾನಂತರವೂ ನ್ಯಾಯ ಸಿಗ್ಲಿಲ್ಲ. ಏನಾಯ್ತು ಈ ಕೇಸ್ ನೋಡೋಣ. ನಾನು ಚರಣ್ ಬರ್ನಾಡ್. rohithvemula Hyderabad ಕೇಂದ್ರೀಯ ವಿಶ್ವವಿದ್ಯಾನಿಲಯದ ಅಂಬೇಡ್ಕರ್ ವಿದ್ಯಾರ್ಥಿಗಳ ಸಂಘದ ಸದಸ್ಯರಾಗಿದ್ದರು. ಈ ಸಂಘದ ಅಡಿಯಲ್ಲಿ ಕ್ಯಾಂಪಸ್ನಲ್ಲಿ ತಮ್ಮ ಸಂಗಾತಿಗಳ ಜೊತೆಗೆ ಸೇರಿಕೊಂಡು ದಲಿತ ವಿದ್ಯಾರ್ಥಿಗಳ ಹಕ್ಕುಗಳಿಗಾಗಿ ಹೋರಾಟ ಮಾಡ್ತಾ ಇದ್ರು. ದಲಿತ ವಿದ್ಯಾರ್ಥಿಗಳನ್ನ ವಿಶ್ವವಿದ್ಯಾನಿಲಯದ ಹಾಸ್ಟೆಲ್ನಿಂದ ಹೊರಹಾಕುವುದನ್ನು ವಿರೋಧಿಸಿ ಪ್ರತಿಭಟನೆ ನಡೆಸ್ತಾ ಇದ್ರು. ಹೀಗೆ ಪ್ರತಿಭಟನೆ ನಡೆಸ್ತಾ ಇದ್ದ ಐವರು ದಲಿತ ವಿದ್ಯಾರ್ಥಿಗಳಲ್ಲಿ ರೋಹಿತ್ ಕೂಡ ಒಬ್ರು. ಈ ಹೋರಾಟದ ನಡುವೆ ಆಡಳಿತಾರೂಢ ಭಾರತೀಯ ಜನತಾ ಪಕ್ಷದ ವಿದ್ಯಾರ್ಥಿ ಘಟಕವಾದ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಅಂದ್ರೆ ಎ ಬಿ ವಿ ಪಿ ಸದಸ್ಯನ ಮೇಲೆ ಹಲ್ಲೆ ನಡೆಸಿದ್ದಾರೆ ಅಂತ ಈ ಐವರ ಮೇಲೆ ಆರೋಪ ಮಾಡಲಾಗಿತ್ತು. ಈ ಐವರು ವಿದ್ಯಾರ್ಥಿಗಳು ಈ ಆರೋಪವನ್ನ ನಿರಾಕರಿಸಿದ ನಂತರ ವಿಶ್ವವಿದ್ಯಾನಿಲಯ ತನ್ನ ಆರಂಭಿಕ ವಿಚಾರಣೆಯಲ್ಲಿ ಅವರನ್ನ ತೆರವುಗೊಳಿಸಿತು. ಆದ್ರೆ ಡಿಸೆಂಬರ್ನಲ್ಲಿ ತನ್ನ ನಿರ್ಧಾರವನ್ನ ಮತ್ತೆ ಬದಲಾಯಿಸಿ. ರೋಹಿತ್ ಓರ್ವ ಕಠಿಣ ಪರಿಶ್ರಮಿ, ಪ್ರತಿಭಾನ್ವಿತ ವಿದ್ಯಾರ್ಥಿ. ತಮ್ಮ ಹೆಚ್ಚಿನ ಸಮಯವನ್ನ ವಿಶ್ವವಿದ್ಯಾನಿಲಯದ ಗ್ರಂಥಾಲಯಗಳಲ್ಲಿ ಕಳೀತಾ ಇದ್ರು. ಅವರ ಸ್ನೇಹಿತ ಶ್ರೀವಿಜಯ್ ಅವರ ಹೇಳಿಕೆಯಂತೆ ಇವರು ಇತರರಿಗೆ ಸ್ಫೂರ್ತಿಯ ಸೆಳೆಯಾಗಿದ್ರು, ತುಂಬಾ ಸಂವೇದನಾಶೀಲರಾಗಿದ್ರು. ಸುತ್ತಲೂ ಏನ್ ನಡೀತಾ ಇದೆ ಎಂಬುದನ್ನ ನೋಡಿ ಸತತವಾಗಿ ಖಿನ್ನತೆಗೆ ಒಳಗಾಗ್ತಾ ಇದ್ರು. ನಾನು ಯಾವಾಗಲೂ ನಕ್ಷತ್ರಗಳನ್ನ ನೋಡ್ತಾ ಇದ್ದೆ, ಓರ್ವ ಬರಹಗಾರನಾಗಬೇಕೆಂದಿದ್ದೆ, ಕಾರ್ಲ್ ಸಾಗನ್ನಂತೆ ವಿಜ್ಞಾನದ ಬರಹಗಾರನಾಗಲು ಬಯಸಿದ್ದೆ. ಆದ್ರೆ ಕೊನೆಯಲ್ಲಿ ನನಗೆ ಬರೆಯಲು ಸಾಧ್ಯವಾಗಿರುವುದು ಇದೊಂದೇ ಪತ್ರವನ್ನ ಅಂತ ತಮ್ಮ ಡೆತ್ ನೋಟ್ನಲ್ಲಿ ಹೇಳಿದ್ದಾರೆ. ನಾನು ವಿಜ್ಞಾನ, ನಕ್ಷತ್ರಗಳು, ಪ್ರಕೃತಿಯನ್ನ ಪ್ರೀತಿಸ್ತಾ ಇದ್ದೆ. ಆದ್ರೆ ನಂತರ ಜನರು ಪ್ರಕೃತಿಯಿಂದ ದೂರವಾಗ್ತಿದ್ದಾರೆ ಎಂಬುದು ತಿಳಿಯದೆ ನಾನು ಜನರನ್ನು ಪ್ರೀತಿಸ್ತಾ ಇದ್ದೆ. ನಮ್ಮ ಭಾವನೆಗಳು ಸೆಕೆಂಡ್ ಹ್ಯಾಂಡ್, ನಮ್ಮ ಪ್ರೀತಿ ಕೃತಕ, ನಮ್ಮ ನಂಬಿಕೆಗಳು ಬಣ್ಣದಿಂದ ಕೂಡಿವೆ. ನೋಯಿಸದೆ ಪ್ರೀತಿಸುವುದು ನಿಜವಾಗಿಯೂ ಕಷ್ಟವಾಗಿ ಹೋಗಿದೆ ಅಂತ ಅವರು ತಮ್ಮ ಡೆತ್ ನೋಟ್ನಲ್ಲಿ ಬರೆದಿದ್ದಾರೆ. ಕೆಲವರಿಗೆ ಜೀವನವೇ ಶಾಪ, ನನ್ನ ಜೀವನವೇ ನನ್ನ ಮಾರಣಾಂತಿಕ ಅಪಘಾತ. ನನ್ನ ಬಾಲ್ಯದ ಒಂಟಿತನದಿಂದ ನಾನು ಎಂದಿಗೂ ಚೇತರಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಈ ಕ್ಷಣದಲ್ಲಿ ನನಗೆ ಯಾವುದೇ ನೋವಿಲ್ಲ, ದುಃಖವಿಲ್ಲ, ಎಲ್ಲ ಖಾಲಿ ಖಾಲಿಯಾಗಿದೆ, ಕರುಣಾಜನಕವಾಗಿದೆ. ಅದಕ್ಕಾಗಿಯೇ ನಾನು ಹೀಗೆ ಮಾಡಿಕೊಳ್ಳುತ್ತಿದ್ದೇನೆ ಎನ್ನುತ್ತಾ ಹೃದಯ ವಿದ್ರಾವಕ ಪತ್ರವೊಂದನ್ನು ಬರೆದು ವೇಮುಲಾ ಆತ್ಮಹತ್ಯೆ ಮಾಡಿಕೊಂಡರು. ಸಾಯುವ ಹಿಂದಿನ ತಿಂಗಳು ಅಂದ್ರೆ ಡಿಸೆಂಬರ್ನಲ್ಲಿ ವಿಶ್ವವಿದ್ಯಾನಿಲಯದ ಉಪಕುಲಪತಿಗಳಿಗೆ ಬರೆದ ಪತ್ರದಲ್ಲಿ ಎಲ್ಲ ದಲಿತ ವಿದ್ಯಾರ್ಥಿಗಳ ಕೊಠಡಿಗಳಿಗೆ ನೈಸ್ ಹಗ್ಗ ಸಪ್ಲೈ ಮಾಡಿ ಅಂತ ಅವರು ಬರೆದಿದ್ರು. ವೇಮುಲಾ ಕೊನೆಗೆ ಅದೇ ಹಗ್ಗಕ್ಕೆ ಕೊರಳನ್ನ ಒಡ್ಡಿದ್ರು. ಮುಂದಿನ ವಾರ ಮನೆಗೆ ಬರ್ತಾನೆ ಅಂತ ಕಾಯ್ತಾ ಇದ್ದ ಅವರ ತಾಯಿ ರಾಧಿಕಾ ಅವರಿಗೆ ಸಿಕ್ಕಿದ್ದು ಮಗನ ಮೃತದೇಹ. ಅಷ್ಟಕ್ಕೂ ರೋಹಿತ್ ಮಾಡಿದ ತಪ್ಪಾದ್ರೂ ಏನು? ಎ ಎಸ್ ಎ ಬ್ಯಾನರ್ ನಡಿಯಲ್ಲಿ ವಿವಿಯಲ್ಲಿ ಇರುವ ಸಮಸ್ಯೆಗಳನ್ನ ಪ್ರಶ್ನಿಸಿದ್ದಕ್ಕಾಗಿ ಅವರ ಫೆಲೋಶಿಪ್ ಅನ್ನ ಏಳು ತಿಂಗಳಿಗಿಂತ ಹೆಚ್ಚು ಕಾಲ ಅಮಾನತಿನಲ್ಲಿ ಇಡಲಾಗಿತ್ತು. ವೇಮುಲಾ ತಮ್ಮ ಖರ್ಚುಗಳನ್ನ ನಿಭಾಯಿಸಲು ಕಷ್ಟಪಟ್ಟರು, ಸಾಲ ಮಾಡಿದ್ರು ಮತ್ತು ಅವರನ್ನ ಮತ್ತು ಇತರ ನಾಲ್ವರು ವಿದ್ಯಾರ್ಥಿಗಳನ್ನ ಅವರ ಹಾಸ್ಟೆಲ್ನ ಕೊಠಡಿಗಳಿಂದ ಹೊರಹಾಕಿ ನಂತರ ಅವರು ಕ್ಯಾಂಪಸ್ನ ಒಳಗಡೆ ಟೆಂಟ್ ಹಾಕಿ ರಿಲೇ ಉಪವಾಸ ಸತ್ಯಾಗ್ರಹವನ್ನ ಆರಂಭಿಸಿದ್ರು. ಇದೊಂದು ಸಾಂಸ್ಥಿಕ ಕೊಲೆ, ಎಲ್ಲರೂ ಸೇರ್ಕೊಂಡು ಮಾಡಿದ ಕೊಲೆ. ವಿವಿ ತನ್ನ ತಪ್ಪುಗಳಿಂದ ಅಡಗಿಕೊಳ್ಳಲು ನಡೆಸಿದ ಕುತಂತ್ರದಿಂದಾಗಿ ರೋಹಿತ್ ತನ್ನ ಪ್ರಾಣವನ್ನ ಕಳ್ಕೊಂಡ್ರು. ಮರಣದ ನಂತರ ಮಾಡಿದ್ದಾದ್ರೂ ಏನು? ವಿಶ್ವವಿದ್ಯಾನಿಲಯ ಮತ್ತೆ ಸರ್ಕಾರ ದುರಂತದ ಕಾರಣವನ್ನ ಹುಡುಕಿ ಸರಿಯಾದ ಪರಿಹಾರವನ್ನ ಕಂಡುಕೊಳ್ಳುವ ಬದಲಾಗಿ ವೇಮುಲ ಅವರ ಜಾತಿಯನ್ನ ಕೆದಕಿ ಅವರು ದಲಿತ ಅಲ್ಲ ಅಂತ ಪ್ರಚಾರ ಮಾಡುವುದನ್ನ ನಾಚಿಕೆ ಬಿಟ್ಟು ಮಾಡಿದ್ರು. ಮಾನವ ಸಂಪನ್ಮೂಲ ಅಭಿವೃದ್ಧಿ ಇಲಾಖೆ ಫೆಬ್ರವರಿ ಎರಡು ಎರಡ್ ಸಾವಿರದ ಹದಿನಾರರಂದು ವೇಮುಲ ಅವರ ಆತ್ಮಹತ್ಯೆಗೆ ಕಾರಣವಾದ ಸಂದರ್ಭಗಳನ್ನ ತನಿಖೆ ಮಾಡೋದಕ್ಕಾಗಿ ನ್ಯಾಯಮೂರ್ತಿ ಅಶೋಕ್ ಕುಮಾರ್ ರೂಪನ್ವಾಲಾ ಅವರ ನೇತೃತ್ವದಲ್ಲಿ ಏಕವ್ಯಕ್ತಿ ನ್ಯಾಯಾಂಗ ಆಯೋಗವನ್ನೊಂದನ್ನ ಸ್ಥಾಪನೆ ಮಾಡುತ್ತದೆ. ಎರಡ್ ಸಾವಿರದ ಹದಿನೇಳರ ಆಗಸ್ಟ್ ಹದಿನೈದರಂದು ಆ ಆಯೋಗ ವರದಿಯನ್ನ ಸಾರ್ವಜನಿಕರಿಗೆ ಕೊಡುತ್ತದೆ. ಅದರಲ್ಲಿ rohithvemula ದಲಿತ ಸಮುದಾಯಕ್ಕೆ ಸೇರಿಲ್ಲ ಎಂದು ಉಲ್ಲೇಖಿಸಲಾಯಿತು. rohithvemula ಅವರಿಗೆ ತಮ್ಮದೇ ಆದ ಸಮಸ್ಯೆಗಳಿದ್ವು ಮತ್ತು ಪ್ರಾಪಂಚಿಕ ವ್ಯವಹಾರಗಳಲ್ಲಿ ಅವರಿಗೆ ಸಂತೋಷವಿರಲಿಲ್ಲ ಅಂತ ಅವರು ಡೆತ್ ನೋಟ್ ನಲ್ಲಿ ದಾಖಲಿಸಿದ್ದಾರೆ ಅಂತ ವರದಿ ಹೇಳಿದೆ. ಹತಾಶೆ ಮತ್ತು ಒಂಟಿತನದಿಂದಾಗಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಅಂತ ವರದಿ ಹೇಳಿದೆ. ಇದಕ್ಕೆ ವಿವಿ ಆಗ್ಲಿ, ಅಂದಿನ ಮಾನವ ಸಂಪನ್ಮೂಲ ಸಚಿವೆ ಸ್ಮೃತಿ ಇರಾನಿ ಆಗ್ಲಿ ಅಥವಾ ಕೇಂದ್ರ ಸಚಿವ ಬಂಡಾರು ದತ್ತಾತ್ರೇಯ ಜವಾಬ್ದಾರಿ ಅಲ್ಲ ಅಂತ ವರದಿ ಹೇಳಿದೆ. ವಿಶ್ವವಿದ್ಯಾನಿಲಯದಲ್ಲಿನ ದಲಿತರ ಸಮಸ್ಯೆಗಳು ಹಾಗೂ ಅವರನ್ನ ವಿಶ್ವವಿದ್ಯಾನಿಲಯ ಮತ್ತು ಹಾಸ್ಟೆಲ್ನಿಂದ ಉಚ್ಚಾಟನೆ ಮಾಡುವ ವಿಷಯದ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿ ವೇಮುಲಾ ವಿಶ್ವವಿದ್ಯಾನಿಲಯದ ಉಪಕುಲಪತಿ ಅಪ್ಪಾರಾವ್ ಪೋಡಿಲೆ ಅವರಿಗೆ ಪತ್ರವೊಂದನ್ನು ಬರೆದಿದ್ರು. ಆದ್ರೆ ಈ ಆಯೋಗ ಆ ಪತ್ರಕ್ಕೂ ಆ ಆತ್ಮಹತ್ಯೆಗೂ ಯಾವುದೇ ಸಂಬಂಧ ಇಲ್ಲ ಅಂತ ತೀರ್ಮಾನಿಸಿಬಿಟ್ಟಿದೆ. ವಿಶ್ವವಿದ್ಯಾನಿಲಯದ ನಡೆಯಿಂದಾಗಿ ಅವರು ಕೋಪಗೊಂಡಿದ್ರೆ ಖಂಡಿತವಾಗಿ ಅವರು ನಿರ್ದಿಷ್ಟ ಪದಗಳಲ್ಲಿ ತಮ್ಮ ಡೆತ್ ನೋಟ್ ನಲ್ಲಿ ಅದನ್ನ ಬರಿತಾ ಇದ್ರು. ವೇಮುಲಾ ಅದನ್ನೇ ಮಾಡಿಲ್ಲ. ಆತ್ಮಹತ್ಯೆಗೆ ವಿಶ್ವವಿದ್ಯಾನಿಲಯದಲ್ಲಿ ಆಗ ಇದ್ದ ಪರಿಸ್ಥಿತಿಗಳು ಕಾರಣ ಅಲ್ಲ ಅಂತ ವರದಿ ಹೇಳಿದೆ. ಆದ್ರೆ ನಮ್ಮ ಮುಂದೆ ಇರುವ ಪ್ರಶ್ನೆ ಏನಪ್ಪಾ ಅಂದ್ರೆ, ಈ ಆಯೋಗ ರೋಹಿತ್ ವೇಮುಲನ ಜಾತಿಯನ್ನ ಯಾಕೆ ಚರ್ಚೆ ಮಾಡಿತ್ತು? ಅವರ ಸಾವಿಗೆ ಕಾರಣವಾದ ಸಂದರ್ಭಗಳು ಮತ್ತು ಸತ್ಯಗಳನ್ನ ಪರಿಶೀಲಿಸುವುದು ಮತ್ತೆ ಅದಕ್ಕೆ ಕಾರಣವಾದ ಅಪರಾಧಿಗಳನ್ನ ಯಾರಾದ್ರೂ ಇದ್ರೆ ಅವರನ್ನ ನ್ಯಾಯಾಂಗದ ಮುಂದೆ ತರುವುದು ಅದರ ಕೆಲಸ. ಆಯೋಗವನ್ನ ಯಾಕೆ ಮಾಡಿದ್ರು? ಅದರ ಕೆಲಸ ಏನು? ಮುಖ್ಯವಾಗಿ ಅದು ಕುಂದುಕೊರತೆ ಸಮಿತಿ ಇರ್ತದಲ್ಲ ಯೂನಿವರ್ಸಿಟಿಯಲ್ಲಿ, ಅದರ ಕಾರ್ಯಚಟುವಟಿಕೆಗಳನ್ನ ಪರಿಶೀಲಿಸುವುದಕ್ಕಾಗಿ ರಚಿಸಲಾಗಿತ್ತು. ಮತ್ತೆ ಅದರಲ್ಲಿ ಏನಾದ್ರೂ ಸುಧಾರಣೆಯನ್ನ ತರಬೇಕು ಅಂತಾಗಿದೆ ಅದಕ್ಕೆ ಕಾರ್ಯವಿಧಾನಗಳನ್ನ ಸೂಚಿಸುವುದಕ್ಕಾಗಿ ಆಯೋಗವನ್ನ ಮಾಡಿದ್ರು. ಹಾಗಾದ್ರೆ ಆಯೋಗದ ಅಂತಿಮ ತೀರ್ಮಾನದಲ್ಲಿ rohithvemula ದಲಿತನೇ ಎಂಬುದನ್ನ ಚರ್ಚೆ ಮಾಡೋದಕ್ಕೆ ಒಟ್ಟು ಹನ್ನೆರಡು ಪುಟಗಳ ವರದಿಯಲ್ಲಿ ನಾಲ್ಕು ಪುಟಗಳಷ್ಟು ಚರ್ಚೆ ಅವನ ಜಾತಿಯ ಬಗ್ಗೆ ಮಾಡಿದ್ರು. ಇದು ಯಾಕೆ? ಎರಡು ಸಾವಿರದ ಹದಿನಾರರ ಡಿಸೆಂಬರ್ನಲ್ಲಿ ಉಪಕುಲಪತಿಗಳಿಗೆ ರೋಹಿತ್ ಬರೆದ ಪತ್ರದಲ್ಲಿ ಜಾತಿ ತಾರತಮ್ಯದ ಬಗ್ಗೆ ಬರೆದು ದಲಿತ ವಿದ್ಯಾರ್ಥಿಗಳಿಗೆ ಸೈನೈಡ್ ಮತ್ತೆ ಹಗ್ಗವನ್ನ ಸಪ್ಲೈ ಮಾಡುವಂತೆ ಅವರು ಕೇಳಿದ್ರು. ಅದನ್ನ ಈ ವರದಿಯಲ್ಲಿ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಲಾಗಿದೆ. ಬದಲಾಗಿ ಮೃತನ ಕುಟುಂಬದ ಹಿನ್ನೆಲೆ, ಅವನ ಜಾತಿಯನ್ನ ಪ್ರಶ್ನಿಸಲಾಗಿದೆ. ವಿಶ್ವವಿದ್ಯಾನಿಲಯದ ಕುಂದುಕೊರತೆ ಪರಿಹಾರ ಸಮಿತಿ ಯಾಕೆ ಈ ಕೆಲಸವನ್ನ ಮಾಡಿಲ್ಲ ಎಂಬುದನ್ನ ಈ ಆಯೋಗ ಪತ್ತೆಯೇ ಮಾಡಿಲ್ಲ. ಈಗ ವಿದ್ಯಾರ್ಥಿಗಳು ರೋಹಿತ್ ಆಕ್ಟ್ ಅನ್ನ ಜಾರಿಗೆ ತರಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ. ಆದ್ರೆ ಈ ಪ್ರಕರಣದ ನಂತರವೂ I I T Madras, I I T Bombay ಸೇರಿದಂತೆ ದೇಶದ ಅನೇಕ ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ವಿದ್ಯಾರ್ಥಿಗಳ, ಅದರಲ್ಲೂ ದಲಿತ ವಿದ್ಯಾರ್ಥಿಗಳ ಆತ್ಮಹತ್ಯೆ ನಡೀತಲೇ ಇದೆ. rohithvemula ಜೊತೆಗೆ ಎರಡ್ ಸಾವಿರದ ಹದಿನಾರರಲ್ಲಿ Hyderabad ಯೂನಿವರ್ಸಿಟಿಯಿಂದ ಹೊರಬಿದ್ದ ನಾಲ್ಕು ವಿದ್ಯಾರ್ಥಿಗಳು ದಾಖಲಿಸಿದ ಮೊಕದ್ದಮೆ ಈವರೆಗೆ ಯಾವುದೇ ಪ್ರಗತಿಯನ್ನ ಕಂಡಿಲ್ಲ. ಉಪಕುಲಪತಿ ಪಿ ಅಪ್ಪಾರಾವ್ ಅವರ ಮೇಲೆ ಮಾಡಿದ್ದ ದೂರನ್ನ ನಿರ್ಲಕ್ಷ್ಯ ಮಾಡಲಾಗಿದೆ. ಇನ್ನು ಅಮಾನತುಗೊಂಡ ವಿದ್ಯಾರ್ಥಿಗಳು, ಅಂಬೇಡ್ಕರ್ ಸ್ಟೂಡೆಂಟ್ ಅಸೋಸಿಯೇಷನ್ ಹಾಗೆ ಜೆಎಸಿ ಸದಸ್ಯರ ವಿರುದ್ಧ ಯೂನಿವರ್ಸಿಟಿ ಆಫ್ Hyderabad ನಿಂದ ಮೂರು ಮತ್ತೆ ಎಬಿಪಿ ನಾಯಕ ಸುಶೀಲ್ ಕುಮಾರ್ ಅವರ ತಾಯಿಯ ಕಡೆಯಿಂದ ನಾಲ್ಕು ಪ್ರಕರಣಗಳು ದಾಖಲಾಗಿವೆ. ಮಾಜಿ ಕುಲಪತಿ ಅಪ್ಪಾರಾವ್ ವಿರುದ್ಧ ಅಮಾನತುಗೊಂಡ ವಿದ್ಯಾರ್ಥಿಗಳು ಮತ್ತೆ ಜೆಎಸಿ ಇಂದ ವಿದ್ಯಾರ್ಥಿಗೆ ಪ್ರಚೋದನೆ ನೀಡಿದ ಎಸ್ಸಿ ಎಸ್ಟಿ ದೌರ್ಜನ್ಯ ತಡೆಗಟ್ಟುವಿಕೆ ಕಾಯ್ದೆಯಡಿ ಪ್ರಕರಣ ದಾಖಲಾಗಿದೆ. ಇಷ್ಟೆಲ್ಲ ದೂರುಗಳ ಪೈಕಿ ಒಂದು ಪ್ರಕರಣ ಅಂದ್ರೆ ಎಬಿವಿಪಿ ನಾಯಕ ಸುಶೀಲ್ ಕುಮಾರ್ ಅವರ ತಾಯಿ ಸಲ್ಲಿಸಿರುವ ಒಂದು ಪ್ರಕರಣ ಹೈಕೋರ್ಟ್ನಲ್ಲಿದೆ. Hyderabad ಪೊಲೀಸ್ ಡೇಟಾಬೇಸ್ ಮತ್ತೆ ಈ ಅಮಾನತುಗೊಂಡ ವಿದ್ಯಾರ್ಥಿಗಳ ಪರ ವಕೀಲರಾದ ಜೈ ಭೀಮರಾವ್ ಅವರ ಪ್ರಕಾರ ಈ ಎರಡು ಪ್ರಕರಣಗಳು ವಿಚಾರಣೆಗೆ ಬಾಕಿ ಉಳಿದಿವೆ ಮತ್ತೆ ಎರಡು ಪ್ರಕರಣಗಳು ತನಿಖೆಯ ಹಂತದಲ್ಲಿವೆ ಅಂತ ಅವರು ಹೇಳಿದ್ದಾರೆ. ಅಂದ್ರೆ ಇನ್ನು ಈ ತನಿಖೆ ಇನ್ನೂ ಪ್ರೋಗ್ರೆಸ್ ನಲ್ಲಿದೆ, ಇನ್ನೂ ಸ್ಲೋ ಆಗ್ತಾನೆ ಇದೆ. A S A Ambedkar student association ಇದರ ವಿರುದ್ಧ ಎಬಿವಿಪಿಯ ದೂರುಗಳನ್ನ ಕೇಂದ್ರ ಸಚಿವ ಬಂಡಾರು ದತ್ತಾತ್ರೇಯ ಅವರು ಗಂಭೀರವಾಗಿ ತೆಗೆದುಕೊಂಡು ಅವುಗಳನ್ನ ಆಗಿನ ಮಾನವ ಸಂಪನ್ಮೂಲ ಸಚಿವೆ ಸ್ಮೃತಿ ಇರಾನಿ ಅವರಿಗೆ ರವಾನಿಸಿದ್ರು. ಮತ್ತೆ ಅವುಗಳನ್ನ ಪರಿಶೀಲನೆ ಮಾಡೋದಕ್ಕಾಗಿ ವಿಶ್ವವಿದ್ಯಾನಿಲಯದ ಆಡಳಿತವನ್ನು ಅವರು ಕೇಳ್ಕೊಂಡ್ರು. ಇವರೆಲ್ಲರ ಮಧ್ಯೆ ಒಂದು ಸತತವಾದ ಪತ್ರ ವ್ಯವಹಾರ ನಡೆದಿತ್ತು. ನಮ್ಮ ವಿರುದ್ಧ ದಾಖಲಾಗಿರುವ ಎಲ್ಲಾ ಪ್ರಕರಣಗಳಲ್ಲಿ ಪ್ರಗತಿ ಇದೆ, ಆದ್ರೆ ಅಪ್ಪಾರಾವ್, ಬಿಜೆಪಿ ನಾಯಕರಾದ ಬಂಡಾರು ದತ್ತಾತ್ರೇಯ, ಸ್ಮೃತಿ ಇರಾನಿ ಮತ್ತೆ ಇತರರ ವಿರುದ್ಧ ದಾಖಲಾಗಿರುವ ಪ್ರಕರಣದಲ್ಲಿ ಬೆಳವಣಿಗೆಯೇ ಕಂಡು ಬಂದಿಲ್ಲ. ರೋಹಿತ್ಗೆ ನ್ಯಾಯ ಸಿಗುವವರೆಗೆ, ನಮಗ್ ನ್ಯಾಯ ಸಿಗುವವರೆಗೆ ನಾವು ನಮ್ಮ ಪ್ರತಿಭಟನೆಯನ್ನು ಮುಂದುವರಿಸ್ತೇವೆ ಅಂತ ರೋಹಿತ್ ಜೊತೆಗೆ ಹೊರಹಾಕಲ್ಪಟ್ಟ ವಿದ್ಯಾರ್ಥಿಗಳು ಈಗ ಹೇಳ್ತಾ ಇದ್ದಾರೆ. ಎಸ್ ಸಿ ಎಸ್ ಟಿ ದೌರ್ಜನ್ಯ ಪ್ರಕರಣ ಅಂದ್ರೆ ಅಟ್ರಾಸಿಟಿಯಲ್ಲಿ ದಾಖಲಾಗಿರುವ ಪ್ರಕರಣ ಮುಂದುವರಿಯೋದಕ್ಕೆ ಕಾರಣ ಆಗಿರೋದು ಮುಖ್ಯವಾಗಿ ರೋಹಿತ್ನ ಜಾತಿ ಪ್ರಮಾಣ ಪತ್ರದ ಕೊರತೆ. ಉಳಿದ ಪ್ರಕರಣಗಳಲ್ಲಿ ಚಾರ್ಜ್ ಶೀಟ್ಗಳನ್ನ ಸಲ್ಲಿಸಲಾಗುತ್ತದೆ ಮತ್ತೆ ಅವು ಸಮನ್ಸ್ ಹಂತದಲ್ಲಿವೆ ಅಂತ ರೋಹಿತ್ ಪರ ಮತ್ತೆ ಉಳಿದವರ ವಕೀಲರಾಗಿರುವ ಭೀಮರಾವ್ ಅವರು ಹೇಳುತ್ತಾರೆ. ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯ ಪ್ರಾಧ್ಯಾಪಕರು ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಅವ್ಯಾಚ್ಯವಾಗಿ ನಿಂದಿಸಿದ ಪ್ರಕರಣ ವರದಿಯಾಗಿತ್ತು. ಹೈಯರ್ ಎಜುಕೇಶನ್ ಇನ್ಸ್ಟಿಟ್ಯೂಷನ್ ನಲ್ಲಿ ಹೆಚ್ ಇ I ಅಲ್ಲಿ ಓರ್ವ ದಲಿತ ವಿದ್ಯಾರ್ಥಿ ಆತ್ಮಹತ್ಯೆ ಕೂಡ ಮಾಡಿಕೊಂಡ. ಪ್ರತಿಷ್ಠಿತ ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾನಿಲಯದ ದಲಿತ ರಿಸರ್ಚ್ ಸ್ಕಾಲರ್ ಮುತ್ತುಕೃಷ್ಣನ್ ಹದಿಮೂರು ಮಾರ್ಚ್ ಎರಡ್ ಸಾವಿರದ ಹದಿನೇಳರಂದು ತಮ್ಮ ಪ್ರಾಣವನ್ನು ತೆಗೆದುಕೊಂಡರು. ಮೇ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮುಂಬೈಯಲ್ಲಿನ ಸ್ನಾತಕೋತ್ತರ ಪದವಿಯನ್ನು ಪಡಿತಾ ಇದ್ದ ಎರಡನೇ ವರ್ಷದ ವೈದ್ಯಕೀಯ ವಿದ್ಯಾರ್ಥಿನಿ ಪಾಯಲ್ ತದ್ವಿ ತಮ್ಮ ಹಿರಿಯ ಸಹೋದ್ಯೋಗಿಗಳಿಂದ ಪದೇ ಪದೇ ಜಾತಿ ಆಧಾರಿತ ತಾರತಮ್ಯ ನಡೀತಾ ಇದೆ, ಕಿರುಕುಳ ಬೆದರಿಕೆಗಳನ್ನ ಎದುರಿಸ್ತಾ ಇದ್ದೇನೆ ಅಂತ ಹೇಳ್ಕೊಂಡು ಆತ್ಮಹತ್ಯೆಯನ್ನ ಮಾಡಿಕೊಂಡ್ರು. ತಾದ್ವಿಗೆ ನ್ಯಾಯ ನೀಡಲು ಕರೆ ನೀಡಿ ಪತ್ರ ಬರೆದಿದ್ದ ಜನ್ ಸ್ವಾಸ್ಥ್ಯ ಅಭಿಯಾನ ಜೆ ಎಸ್ ಎ ಮತ್ತು Medico Friend Circle M F C ಅದರ ಸದಸ್ಯರು ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಅತಿರೇಕವಾಗಿ ಬೇರೂರಿರುವ ಜಾತೀಯತೆಯ ಬಗ್ಗೆ ಉಲ್ಲೇಖವನ್ನ ಮಾಡ್ತಾರೆ ಅವರ ಪತ್ರದಲ್ಲಿ. ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ I I T ಖರಗ್ಪುರದ ಪ್ರಾಧ್ಯಾಪಕಿ ಸೀಮಾ ಸಿಂಗ್ ಎಂಬಾಕೆ ತನ್ನ ವಿಡಿಯೋ ಕಾನ್ಫರೆನ್ಸ್ ಕ್ಲಾಸ್ನಲ್ಲಿ ದಲಿತ ವಿದ್ಯಾರ್ಥಿಗಳಿಗೆ ಬ್ಲಡಿ ಬಾಸ್ಟರ್ಡ್ಸ್ ಅಂತ ಬೋಯುವ, ನಿಂದಿಸುವ ವಿಡಿಯೋ ವೈರಲ್ ಆಗಿತ್ತು. ಹೀಗೆ ನಿರಂತರವಾಗಿ ದಲಿತ ಹಿಂದುಳಿದ ವಿದ್ಯಾರ್ಥಿಗಳ ಮೇಲೆ ದೇಶದ ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ದೌರ್ಜನ್ಯ ನಡೀತಾ ಇದೆ. ವಿವಿಗಳ ತುಂಬಾ ಜಾತಿವಾದಿ, ಕೋಮುವಾದಿ ಶಿಕ್ಷಕರು ತುಂಬಿ ಹೋಗಿದ್ದಾರೆ. ಇಂತಹ ಸಂದರ್ಭದಲ್ಲಿ ಮತ್ತೆ ಮತ್ತೆ rohithvemula ಆತ್ಮಹತ್ಯೆ ನಮ್ಮ ಮನಸ್ಸನ್ನ ಹಿಂಡುತ್ತದೆ. ಸಾವಿರಾರು ವರ್ಷಗಳ ಕಾಲ ಮುಖ್ಯವಾಹಿನಿಯಿಂದ ಹೊರದೂಡಲ್ಪಟ್ಟ, ಬೆಳೆಯುವುದಕ್ಕೆ ಅವಕಾಶವನ್ನೇ ಪಡೆಯದ, ತುಳಿತಕ್ಕೆ ಒಳಗಾದ ಸಮುದಾಯಗಳು ದೇಶದ ಉನ್ನತ ಶಿಕ್ಷಣ ಸಂಸ್ಥೆಗಳಿಗೆ ಪ್ರವೇಶ ಪಡೆದಾಗ ಎಷ್ಟೊಂದು ಜನಕ್ಕೆ ಕಣ್ಣುರಿ, ನಂಜು. ಆಗೆಲ್ಲ ಮೀಸಲಾತಿ ವಿರೋಧಿ ಮಾತನಾಡುತ್ತಾರೆ. ರೋಹಿತ್ ನಕ್ಷತ್ರಗಳನ್ನ ಪ್ರೀತಿಸ್ತಾ ಇದ್ರು, ಆದ್ರೆ ಅವರು ನಕ್ಷತ್ರವಾಗಲು ಆಗಸಕ್ಕೆ ಹೋಗಬೇಕಾಗಿರ್ಲಿಲ್ಲ, ಭೂಮಿಯ ಮೇಲಿದ್ದೇ ಹೊಳೆಯುವ ನಕ್ಷತ್ರವಾಗಬೇಕಾಗಿತ್ತು. ಈಗ ಅದು ಸಾಧ್ಯ ಇಲ್ಲ. ಅವರ ಹೋರಾಟದ ಹಿಂದಿದ್ದ ಆಶಯಗಳಷ್ಟೇ ನಮ್ಮನ್ನ ಮುಂದಕ್ಕೆ ಕೊಂಡೊಯ್ಯಲಿ.